ಸ್ನೇಹಿತರೆ, ಈಗಿನ ದಿನ ಬಂದು ಕೋನಾರ್ಕಲ್ಲಿರುವಂಥ ಒಂದು ಬೃಹತ್ ಚಕ್ರ ಇರುವಂಥ ದೇವಸ್ಥಾನಕ್ಕೆ ಇವಾಗ ನಾನು ನಮ್ಮ ತಂಡದೊಡನೆ, ನಮ್ಮ ಸ್ನೇಹಿತರೊಡನೆ, ಇಲ್ಲಿ ಒಬ್ಬರು ವಿಡಿಯೋಗ್ರಾಫರ್ ಜೊತೆಗೆ ಇವಾಗ ಹೋಗ್ತಾಯಿದ್ದೀರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೇವಸ್ಥಾನದ ದರ್ಶನ ಮಾಡಿಬಿಡೋದೆ. ನಿಮಗೆ ಅಲ್ಲಿ ವಿಡಿಯೋ ಚಿತ್ರೀಕರಣ ಮಾಡೋದಕ್ಕೆ ಅವಕಾಶ ಸಿಕ್ತಂದರೆ ವಿಡಿಯೋ ಮಾಡ್ತಾ ಇರೋದೇ, ನೋಡ್ತಾ ಇರೋದೇ, ಕಾಯ್ತಾ ಇರಿ. ನೋಡಿ, ಕಾಣಿಸ್ತಾ ಇದೆ ಟೆಂಪಲ್ ಇಲ್ಲಿಂದನೇ. ಇಲ್ಲಿಂದ ಒಂದು ಪಾರ್ಕಿಂಗ್ ಮಾಡಿರೋ ಜಾಗದಿಂದ ಒಂದು 350 ಮೀಟ್ರು ನಡಿಬೇಕು. ನಡೀತಾ ಹೋಗ್ತಾ ಇರ್ಬೇಕಂದ್ರೆ ಸೆಲ್ಫಿ ಸ್ಟಿಕ್ ಎಲ್ಲನೂ ಸೇಲ್ ಮಾಡ್ತಾರೆ. ಇಲ್ಲಿ ಸ್ವಚ್ಛತೆಗೆ ಒಂದು 80 ಮಾರ್ಕ್ಸ್ ಕೊಡ್ಬೋದು 100ಗೆ ಸದ್ಯದ ಮಟ್ಟಕ್ಕೆ. ಇಲ್ಲಿಂದ ಸ್ವಲ್ಪ ಬಿಸಿಲು ಇರೋದ್ರಿಂದ ಛತ್ರಿ ಹಿಡ್ಕೊಂಡು ಬರೋದು ತುಂಬ ಉತ್ತಮ. ಕುಡಿಯೋದಕ್ಕೆ ನೀರೂ ಒಂದು ಕ್ಯಾರಿ ಮಾಡಿದ್ರೆ ಒಳ್ಳೆಯದು. ಫೋಟೋ ಶೂಟ್ಗೆ ಒಳ್ಳೆ ಕ್ಯಾಮ್ರಾ ತಂದರೆ ಇನ್ನೂ ಒಳ್ಳೆಯದು. ನೋಡಿ, ಈ ಥರ ಕಾಣಿಸ್ತಿದೆ ಕಣ್ಣಿಗೆ ಒಂದು ಅದ್ಭುತವಾದ ಒಂದು ಕಲಾಕೃತಿ ಇರುವಂಥ ದೊಡ್ಡ ಮಂಟಪ. ಕೋನಾರ್ಕ್ ಒಂದು ಅದ್ಭುತ ಕಲಾಕೃತಿಗಳಿರುವಂಥ ಜಾಗ ನೋಡಿ ಹೇಗಿದೆ. ಇಲ್ಲಿ ಫೋಟೋ ಶೂಟ್ ಮಾಡ್ಕೊಳ್ಬೋದು. ಫುಲ್ಲು ಜನ ಜಂಗುಳಿ. ಎಷ್ಟು ಅದ್ಭುತವಾದ ಒಂದು ಕಲಾಕೃತಿ, ಒಂದು ಅದ್ಭುತವಾದ ದೇವಿಯ ಒಂದು ವಿಗ್ರಹ. ಇಲ್ಲಿ ವಿಡಿಯೋ ಹಿಡಿತಾ ಇದ್ದೀನಿ, ವಿಡಿಯೋ ಹಿಡಿಯುವಂಥ ಅವಕಾಶ ಸಿಕ್ತು. ಇಲ್ಲಿ ನೋಡಿ, ಯೋಗ ಮಾಡುವಂಥ ಆಸನಗಳು. ಓ, ಇಲ್ಲಿ ದೇವಸ್ಥಾನದ ಒಂದು ಮಂಟಪ ಇದೆ ನೋಡಿ. ದೇವಸ್ಥಾನದ ಮಂಟಪ ಇತಿಹಾಸ ಎಲ್ಲನೂ ಫುಲ್ ಹಾಕಿದ್ದಾರೆ. ಹೇಗಿದೆ ನೋಡಿ ದೇವಸ್ಥಾನ ಯಾವ ಥರ ಇದೆ ಅಂದ್ಬಿಟ್ಟು. ಹೇಗಿದೆ, ಸಕ್ಕತ್ತಾಗಿದೆ, ಸೂಪರ್ ಅಲ್ವಾ? ಇಲ್ಲಿ ಡಿಸ್ಪ್ಲೇಲಿ ಹಾಕಿದ್ದಾರೆ ರಾಜ್ಯದ ಮ್ಯಾಪ್ನ. ತುಂಬ ಒಂದು ಅದ್ಭುತವಾದ ಒಂದು ಕಲಾಕೃತಿ, ಎಷ್ಟು ಅದ್ಭುತವಾಗಿದೆ ನೋಡಿ. ಯಾವ ಥರ ಸ್ಟ್ರಕ್ಚರ್ ಇದೆ ಅಂದ್ಬಿಟ್ಟು ಇಲ್ಲಿ ದೇವಸ್ಥಾನ ಹೇಗಿದೆ ನೋಡಿ ದೇವಸ್ಥಾನ. ದೇವರ ಕೃತಿ ಸಖತ್ ದೊಡ್ಡ ದೇವರುಗಳು, ಸಖತ್ತಾಗಿದೆ ದೇವರು ನೋಡೋದಕ್ಕೆ. ದೇವಸ್ಥಾನದ್ದು ಮಂಟಪ ಮತ್ತೆ ಇಲ್ಲಿ ಹಾಕಿದ್ದಾರೆ. ಇಲ್ಲೇನಂದರೆ ನಮಗೆ ಕರ್ನಾಟಕದ ಒಂದು ಪಟ್ಟದಕಲ್ಲು, ಆಮೇಲೆ ಬೇಲೂರಲ್ಲಿರುವಂಥ ಟೆಂಪಲ್ನ ನೋಡೋಂಥ ಒಂದು ಸಮಯ. ಈ ಡಿಸ್ಪ್ಲೇಯಲ್ಲಿ ನಮ್ಮ ಕರ್ನಾಟಕದ ಎರಡು ದೇವಸ್ಥಾನ ಇದೆ ನೋಡಿ. ಇದು ಪಟ್ಟದಕಲ್ಲು, ಅದು ಹೊಯ್ಸಳರ ಟೆಂಪಲ್, ಹಳೆಬೀಡಲ್ಲಿರುವಂಥ ದೇವಸ್ಥಾನ. ಎರಡಿದೆ, ಎರಡು ಕರ್ನಾಟಕದ, ಎರಡು ತಮಿಳ್ನಾಡ್ದು, ಒಂದು ಮಧ್ಯಪ್ರದೇಶ್ ಟೆಂಪಲ್ ಇರೋದು. ಅರುಣ ಸ್ತಂಭ ಹೇಗಿದೆ ನೋಡಿ, ಅರುಣ ಅಂಬ ಅಂದ್ಬಿಟ್ಟು ಆಗಿನ ಕಲೆಗಾರರ ಒಂದು ಭಾವಚಿತ್ರ ಮಾಡಿಟ್ಟಿದ್ದಾರೆ, ಕೆತ್ತನೆಗಾರರ ಭಾವಚಿತ್ರ, ಕಿಂಗ್ ಮೇಕರ್ಸ್. ಆ ಕಾಲದಲ್ಲಿ ಯಾವ ಥರ ದೇವಸ್ಥಾನ ಕಟ್ಟಿದ್ದಾರೆ ಅನ್ನೋದಕ್ಕೊಂದು ಭಾವಚಿತ್ರ ನೋಡಿ ಹೇಗಿದೆ. ಪೇಂಟಿಂಗಲ್ಲಿ ಮಾಡಿರೋದು, ಆನೆಯಲ್ಲಿ ಕಲ್ಲ ತಗೊಂಡಿದ್ದಾರೆ. ಇಲ್ಲಿ ದೇಶದಲ್ಲಿರುವಂಥ ಬೃಹತ್ ದೇವಸ್ಥಾನಗಳ ಒಂದು ಭಾವಚಿತ್ರಗಳನ್ನ ನಾವು ಕಾಣ್ಬೋದು. ಈ ಜಾಗದಲ್ಲಿ ನಮಗೆ ತುಂಬ ಇಂಪ್ರೆಸ್ ಆಗುವಂಥ ಈ ಸ್ಥಳ, ತುಂಬ ಕೆತ್ತನೆಗಳು ಅದ್ಭುತವಾಗಿ. ಇಲ್ಲಿ ನೋಡಿ ಚಕ್ರ ಯಾವ ಥರ ಇದೆ ಅಂದ್ಬಿಟ್ಟು ಇಲ್ಲಿ ನೋಡ್ಬೋದು. ಚಕ್ರದ ಜೊತೆಗೆ ಇಲ್ಲಿ ನೋಡ್ಬೋದು ನೀವು ದೇವರ ಮೂರ್ತಿಗಳು ತುಂಬ ಅದ್ಭುತವಾದ ಒಂದು ಕಲಾಕೃತಿಗಳು ನೋಡ್ಬೋದು. ಸುತ್ತಲೂ ಒಂದು ತುಂಬ ಅದ್ಭುತವಾಗಿ ಇಲ್ಲಿ ಜೋಡಣೆ ಮಾಡಿದ್ದಾರೆ. ಎಷ್ಟು ದೇವರುಗಳಿದೆ ಅನ್ನೋದು ಸೀರಿಯಲ್ ನಂಬರ್ ಸಮೇತ ಹಾಕಿದ್ದಾರೆ. ನೀವು ಬಂದರೆ ಇಲ್ಲಿ ಅದ್ಭುತವಾದ ಹಬ್ಬನೇ ಮಾಡ್ಕೊಳ್ಬೋದು. ಎಷ್ಟು ಅದ್ಭುತವಾಗಿದೆ ನೋಡಿ. ಒಂದೊಂದು ರೀತಿಯ ಎಲ್ಲ ದೇವಾನು ದೇವತೆಗಳನ್ನ ನಾವು ಇಲ್ಲಿ ನೋಡ್ಬೋದು. ಆ ದೇವಾನು ದೇವತೆಗಳನ್ನ ನೋಡೋದೇ ಒಂದು ಹಬ್ಬ ಅನ್ನೋ ರೀತಿಯಲ್ಲಿ ಕಾಣಿಸ್ತದೆ. ತುಂಬ ಅದ್ಭುತವಾದ ಕಲಾಕೃತಿಗಳು. ಟೋಟಲ್ ಆಗಿ ಇಲ್ಲಿ ಇರೋದು 43 ವಿಗ್ರಹಗಳು ಕಾಣ್ಬೋದು. ಕೊನೆಯದಾಗಿ 43ನೇ ವಿಗ್ರಹ ನರ್ತರೂಪದಲ್ಲಿರುವಂಥ ಒಂದು ವಿಗ್ರಹ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಬೃಹತ್ ಗಾತ್ರದ ಒಂದು ಕುದುರೆ, ಕಲ್ಲಿನ ರೂಪದಲ್ಲಿರುವಂಥ ಕುದುರೆಯನ್ನು ನೋಡಬಹುದು. ಇಲ್ಲಿ ನೋಡಿ ಇವಾಗ ನೀವು ಒಂದು ಕಲ್ಲಿನ ಈ ರೀತಿಯಲ್ಲಿ ಕೆತ್ತನೆ ಮಾಡಿರುವಂಥ ಒಂದು ಡಿಸೈನ್, ಫುಲ್ಲು ರೌಂಡು, ಯಾವ ಥರ ರೌಂಡ್ ಇದೆ ನೋಡಿ ಇಲ್ಲಿ. ಇಲ್ಲಿ ಫುಲ್ಲು ದೇವಸ್ಥಾನದ ಚಿತ್ರಗಳು ಹಾಗೇನೆ ದೇವರ ವಿಗ್ರಹಗಳು ಇರುವಂಥ ಒಂದು ಅದ್ಭುತವಾದ ಒಂದು ಕಲಾಕೃತಿಯ ಮಂಟಪ ಮಾಡಿದೆ. ಹಾಗೆ ಇಲ್ಲಿ ಡಿಸ್ಪ್ಲೇಲಿ ಹಾಕಿದ್ದಾರೆ ಪುರಿ ಜಗನ್ನಾಥ ಜಾತ್ರೆಯ ಒಂದು ಜಾತ್ರೆ ವಿಡಿಯೋ ಹಾಕಿದ್ದಾರೆ. ಆಮೇಲೆ ಇಲ್ಲಿ ವಿಚಾರಗಳು ನೋಡಿ, ಪ್ರತಿಯೊಂದು ಕಲಾಕೃತಿಗಳು ಹೆಂಗಿದೆ. ಡುಮ್ಮಣ್ಣ ಡೋಲು ಒಡಿ ಪಿಪಿ ಊದು ಸಖತ್ ಫುಲ್ ಜಾಲಿ ಗುರು. ಇಲ್ಲಿ ವುಡ್ಡಲ್ಲಿ ಮಾಡಿರುವಂಥ ಒಂದು ನವಿಲು, ಅಂದರೆ ಇದು ನವಿಲಲ್ಲ ದೋಣಿ, ದೋಣಿಯ ಒಂದು ಅದ್ಭುತವಾದ ಒಂದು ಕಲಾಕೃತಿ. ಇಲ್ಲಿ ನೋಡಿ ನಮ್ಮ ಲಾರಿ ಸರ್ ಹೋಗಿ ಟಿಕೆಟ್ ತಂದರು, ಒಬ್ರಿಗೆ 40 ರೂಪಾಯಿ ಅಂತೆ. ಚೆನ್ನಾಗಿದೆ ಅಲ್ಲಿ. ಆಮೇಲೆ ಮೂವಿ ತೋರಿಸಿದ್ ಬಂದವು ತುಂಬ ಅದ್ಭುತವಾಗಿ ಒಂದು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಮಾಡಿದ್ರೆ ಟೂರಿಸ್ಟ್ ನಮ್ಮ ಕೃಷ್ಣದೇವರಾಯರು ಆಳ್ವಿಕೆ ಮಾಡಿರೋದಂತಹ, ಹಾಗೆ ಬೇಲೂರು, ಹಳೆಬೀಡು, ನಮ್ಮ ರಾಜ್ಯದ ಹೆಮ್ಮೆಯ ದೇವಸ್ಥಾನಗಳು ಎಲ್ಲನೂ ಒಂದು ಚಿತ್ರಣ ವಿಡಿಯೋ ಮಾಡಿ ಅಲ್ಲಲ್ಲಿ ಹಾಕಿದ್ರೆ ತುಂಬ ಒಂದು ಅಭಿವೃದ್ಧಿ ಕಾಣುವಂಥ ಚಾನ್ಸಸ್ ಇರುತ್ತೆ.
ರಾಜರು ದೇವಸ್ಥಾನಗಳು ಕಟ್ಟಿದ್ರು, ರಾಜಕೀಯದವರು ಎಲ್ಲಾನು ಸ್ವಾಹ ಮಾಡ್ತಾ ಇದ್ದಾರೆ ಅಷ್ಟೇ.
ಸೊ <laughs> ಸಿಸ್ಟಮ್ ತುಂಬ ಚೆನ್ನಾಗಿದೆ. ಇನ್ನು ಕೋನಾರ್ಕ್ ಒಳಗೆ ಎಂಟ್ರಿ ಆದರೆ ಸೂಪರ್ ದೇವಸ್ಥಾನ, ಇತಿಹಾಸ ಫುಲ್ಲು ಅಲ್ಲೇ ತಿಳ್ಕೊಂಡ್ರಿ. ಇವಾಗ ಪಟ ಪಟ್ ಪಟ ಪಟ್ ಅಂತ ವಿಡಿಯೋನ ಹಿಡಿದು ನಿಮ್ಗೆ ತೋರ್ಸೋಂಥ ಕೆಲಸನೇ ಮಾಡೋದು. ಒಂದು ಅದ್ಭುತವಾದ ಒಂದು ಸ್ಥಳ Konark Temple. ಹೇಗಿದೆ ನೋಡಿ, ಅದ್ಭುತವಾದ ಒಂದು ದೇವಸ್ಥಾನ, ಸೂಪರ್ ಆಗಿದೆ. ಇಲ್ಲಿ ನೋಡಿ ಫೋಟೋಗೋಸ್ಕರ ಎಷ್ಟು ಅದ್ಭುತವಾದ ಒಂದು ಫ್ರೇಮ್ ಇದೇ ಥರ ಇರುತ್ತೆ ದೇವಸ್ಥಾನ. ಸಖತ್ತು ದೇವಸ್ಥಾನ. ಇಲ್ಲಿ ಪ್ರತಿ ಆ್ಯಂಗಲಲ್ಲೂ ದೇವ್ರನ್ನ ನೀವು ನೋಡ್ಬೋದು. ಎಷ್ಟು ಅದ್ಭುತವಾಗಿದೆ ನೋಡಿ, ಎಷ್ಟು ದೊಡ್ಡ ದೇವಸ್ಥಾನ ಇದು.
ಇಲ್ಲಿ ನೀವು ನಿಂತ್ಕೊಂಡ್ರೆ ಇಲ್ಲಿ ದೇವಸ್ಥಾನದ ಒಂದು ಭಾವಚಿತ್ರನ ನೀವು ನೋಡ್ಬೋದು. ಅಲ್ಲಿ ಮೇನ್ ಟೆಂಪಲ್ ಅಲ್ಲಿರೋದು. ಜನಜಂಗುಳಿಯ ಮಧ್ಯ ಇರುವಂಥ ಒಂದು ಅದ್ಭುತವಾದಂಥ ಕಲಾಕೃತಿ. ವಿಡಿಯೋ ಹಿಡಿಯೋದಕ್ಕೆ ಸ್ವಲ್ಪ ಜನಗಳೇ ಇಲ್ಲಿ ತೊಂದರೆ ಬಿಟ್ಟರೆ ಇಲ್ಲಿ ಯಾವುದೇ ರೀತಿಯ ಸಮಸ್ಯೆ ಏನಿಲ್ಲ.
ಏ ಬನ್ರಿ, ಅವ್ರು ನಮ್ಮ ಮನೆ ತೋರಿಸ್ತಾ ಇದ್ದಾರೆ, ವಿಡಿಯೋ ಕಾಲ್ ಮಾಡಿ ಬನ್ನಿ.
ಇಲ್ಲಿ ಅದ್ಭುತವಾದ ಒಂದು ಕ್ಷಣಗಳನ್ನ ನೀವು ಕಣ್ ತುಂಬಿಸ್ಕೊಳ್ಬೋದು. ನೋಡ್ತಾ ಇರಿ ಈ ಅದ್ಭುತವಾದ ಒಂದು ಕಲಾಕೃತಿಗಳನ್ನ. ಇಲ್ಲಿ ದೇವಸ್ಥಾನದ ಒಂದು ಚಿತ್ರ ಬರೀತಾ ಇದ್ದಾರೆ ನೋಡಿ, ಎಷ್ಟು ಅದ್ಭುತವಾಗಿ ಬರೀತಾ ಇದ್ದಾರೆ. ಏಜ್ ಆಗಿರುವಂಥವ್ರು. ಚಕ್ರ ಇಲ್ಲಿ ಮೇನ್ ಈ ಟೆಂಪಲ್ ಅಲ್ಲಿ ನಮ್ಗೆ ತುಂಬಾ ಅದ್ಭುತ ಕಾಣಿಸೋದು ಈ ಚಕ್ರನೇ. ಈ ಚಕ್ರನ ನೋಡಿ ಯಾವ ತರ ಇದೆ ಅಂದ್ಬಿಟ್ಟು ಹೇಗೆ ಕಾಣಿಸ್ತಿದೆ ನೋಡಿ. ಇಲ್ಲೊಂದು ಚಕ್ರ, ಇಲ್ಲಿ ಒಂದು ಚಕ್ರ, ಇದೇ ರೀತಿಯಲ್ಲಿ ಕಾಣಿಸ್ತಿದೆ ನೋಡಿ. ಎಷ್ಟು ಅದ್ಭುತವಾಗಿ ಕಾಣಿಸ್ತದೆ ಈ ದೇವಸ್ಥಾನ. ಓಂ ನಮಃ ಶಿವಾಯ. ಇಲ್ಲಿ ಚಕ್ರ ಇದೆ, ಮೂರು ಚಕ್ರ ಆಯ್ತು. ಹೇಗಿದೆ ನೋಡಿ ದೇವಸ್ಥಾನ, ಎಷ್ಟು ದೊಡ್ಡ ದೇವಸ್ಥಾನ ಇದು. ಸಖತ್ ದೊಡ್ಡ ದೇವಸ್ಥಾನ. ಇತಿಹಾಸ ಅಲ್ಲ, ಅಲ್ಲಿ ಫುಲ್ಲು ಇತಿಹಾಸದ ಒಂದು ವಿಡಿಯೋನೇ ಮಾಡ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ. ಯಾವ ಥರ ಕಟ್ಟಿದ್ರು, ಏನು ಹೆಂಗೆ ಆಯಿತು ದೇವಸ್ಥಾನ, ಎಷ್ಟು ವರ್ಷ ಆಯಿತು, ಫುಲ್ಲು ಹಿಸ್ಟ್ರಿನೇ ಹಾಕ್ಬಿಟ್ಟಿದ್ದಾರೆ ದೇವಸ್ಥಾನದ್ದು. ಹೇಗಿದೆ ನೋಡಿ.